ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗುರು ಪೂರ್ಣಿಮೆಯ ಶುಭಾಶಯಗಳು. ನೋಡ್ರಿ, ಇವತ್ ನಾ ನಿಮಗ ಬೇಬಿ ಕಾರ್ನದ ಗ್ರೇವಿ ತೋರಿಸ್ಲಿಕತ್ತೇನೆ. ಇದಕ್ಕ ನಾವು ರಸ ಪಲ್ಯ ಅಂತ ಕೂಡ ಕರಿಬೋದು. ಚಪಾತಿಗೆ, ಪೂರಿಗೆ, ಅನ್ನಕ್ಕ ಎಲ್ಲದಕ್ಕೂ ಸೂಪರ್ combination ಆಗ್ತದ. ಬೇಬಿ ಕಾರ್ನದ ಬುರ್ಬುರಿ ಗೊತ್ತಿತ್ರಿ, ಆದ್ರ ಆಮೇಲೆ ಅದ್ರದ್ದು ಒಂದು ಕಾಯಿನ್ ಅಂತ ಮಾಡ್ತಾರ್ರಿ, ಅದು ಗೊತ್ತಿತ್ತು. ಆದ್ರ ಗ್ರೇವಿ ಇವತ್ತ ಮಾಡಿದೆ, ಬಾಳ ಚಲೋ ಆಗಿತ್ರಿ, ಮಸ್ತ್ ಆಗಿತ್ರಿ ಟೇಸ್ಟ್. ನೋಡ್ರಿ, ಈ ರೀತಿ ಕೊತ್ತಂಬರಿಯಿಂದ ಅಲಂಕಾರ ಮಾಡ್ಬಿಟ್ರ ಯಾವ ಅಡಿಗೆನೂ ನೋಡ್ಲಿಕ್ಕಂತೂ ಚಂದ ಕಾಣ್ತದ. ಇನ್ನು ರೆಸಿಪಿ ಹೆಂಗಾಗಿತ್ತು ಅಂತ ಹೇಳಿ ಗೊತ್ತಾಗ್ಬೇಕಂದ್ರ ನೀವು ಈ ವಿಡಿಯೋನ ನೋಡ್ಬೇಕ್ರಿ. ಇದು ಲೈಕ್ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಪ್ರೆಸ್ ಮಾಡಿದ್ರ ನೋಟಿಫಿಕೇಶನ್ ಬರ್ತದ. ನೆನಪ್ಲೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಮಾಡ್ಲಿಕತ್ತಿರಲ್ಲ ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾ ಒಂದ್ ಪ್ಯಾನ್ ಕಾಯ್ಲಿಕ್ಕಿಟ್ಟೆ, ಅದ್ರೊಳಗೆ ಒಂದ್ ಸ್ಪೂನ್ ಎಣ್ಣೆ ಹಾಕಿದೆ, ಒಂದ್ ಸ್ಪೂನ್ ಜೀರಿಗೆ ಹಾಕಿದೆ. ಈಗ ನೋಡ್ರಿ, ಬೇಬಿ ಕಾರ್ನ್ ಅಂದ್ರೆ ಹೆಂಗಿರ್ತದ ಅಂತ ಹೇಳಿ. ಈಗ ಸ್ವೀಟ್ ಕಾರ್ನ್ ಎಲ್ಲ ಬರ್ಲಿಕತ್ತಾವಲ್ರಿ, ಅವು ಬೆಳೆಯೋಕ್ಕಿಂತ ಮುಂಚೆ ಈ ರೀತಿ ಇರ್ತದ. ಇದ್ರದ್ದು ಕೂಡ ಅಡಿಗೆಗಳು ವೆರೈಟಿ ಮಾಡ್ತಾರ್ರಿ, ಪಲಾವ್ ಮಾಡ್ತಾರ, ಬುರ್ಬುರಿ ಮಾಡ್ತಾರ. ನೋಡ್ರಿ, ಇವತ್ತು ನಾನು ಗ್ರೇವಿ ತೋರಿಸ್ಲಿಕತ್ತೀನಿ. ಅಷ್ಟ್ರಲ್ಲಿ ಜೀರಿಗೆ ಆಯ್ತು. ಈಗ ಉದ್ದಿನ ಬೇಳೆ ಹಾಕಿದ್ದೆ ಒಂದ್ 2 ಸ್ಪೂನ್ ಅಷ್ಟು. ಇಲ್ಲಿ ಬೀಜಗಳು ತಗೊಂಡೇನ್ರಿ, ಯಾವ್ದಂದ್ರ ಸೌತಿ ಬೀಜ ತಗೊಂಡೇನಿ, ಸನ್ಫ್ಲವರ್ ಬೀಜ ತಗೊಂಡೇನಿ. ಬೇಕಾದ್ರ ನೀವು ಒಂದ್ ಸ್ವಲ್ಪ ಗೋಡಂಬಿ ಕೂಡ ಇದಕ್ಕ ಹಾಕ್ಬೋದು. ಈಗ ಉದ್ದಿನ ಬೇಳೆನ ಒಂದ್ ಸ್ವಲ್ಪ ಹುರ್ಕೊಂಡ್ಬಿಡೋಣಂತ, ಕೆಂಪಗ ಒಂದ್ ಸ್ವಲ್ಪನೇ ಕೆಂಪಗಾಗ್ಬೇಕು, ಬಾಳ್ ಬೇಡ. ಅದಕ್ಕೆ ಒಂದ್ ಸ್ವಲ್ಪ ಕರಿಬೇವು ಹಾಕಿ 2 ಟೊಮೆಟೊ ಹಾಕ್ಲಿಕತ್ತೇನಿ. ಈಗ ನೋಡ್ರಿ, ಚಂದಾಗಿ ಇದನ್ನ ತಾಳ್ಸ್ಕೊಂಡ್ಬಿಡೋಣಂತ. ನೀರ್ ಇವಾಗ್ಲೇ ಹಾಕೋದ್ ಬೇಡ. ಅದೇನ್ ಒಂದ್ ಸ್ಪೂನ್ ಎಣ್ಣೆ ಹಾಕಿವಲ್ಲ ಅದರೊಳಗೆ ತಾಳ್ಸೋಣಂತ್ರಿ, ಅಂದ್ರ ಟೇಸ್ಟಿ ಆಗ್ತದ. ಎಣ್ಣೆ ಒಳಗ ತಾಳ್ಸಿದ್ದ ಯಾವುದೇ ಪಲ್ಯ ಆಗ್ಲಿ ರುಚಿ ಹೆಚ್ಚು ಮಾಡ್ತದ ಅದು. ಈಗ ನೋಡ್ರಿ, ಚಂದಾಗ ಇದನ್ನ ತಾಳ್ಸ್ಕೊಂಡ್ಬಿಡೋಣಂತ. ಈ ಟೈಮ್ನಲ್ಲಿ ಬೇಕಂದ್ರ ನೀವು ಉಳ್ಳಾಗಡ್ಡಿ ಮತ್ತೊಂದ್ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕೋಬಹುದು, ಅದು ಕೂಡ ಟೇಸ್ಟ್ ಆಗಿರ್ತದ. ನಾನು ಹಾಕಂಗಿಲ್ಲ ಇವತ್ತ. ಈಗ ಅದಕ್ಕ ಒಂದ್ ಮುಷ್ಟಿಯಷ್ಟು ಕೊಬ್ಬರಿ ಹಾಕಿದೆ, ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕಿದೆ. ಹಾಕಿ ಚಂದಾಗಿ ತಾಳ್ಸೋಣಂತ. ಸಣ್ಣ ಉರಿ ಒಳಗಿಟ್ಟೆ ಮಾಡೋಣಂತ್ರಿ, ಅಂದ್ರ ಹೊತ್ತದ ಮೇಲೆ ಹಾಗೆ ಎಲ್ಲಾ ಕಡೆ ಬೇಯ್ತದ. ಈಗ ನಾವು ಹೇಳಿದ್ನಲ್ರಿ ಸೀಡ್ಸ್ ತಗೊಂಡೇನಿ ಅಂತ, ಅವನು ಕೂಡ ಇವಾಗ್ಲೇ ಹಾಕ್ಲಿಕತ್ತೇನಿ. ಒಂದ್ 2 ನಿಮಿಷ ತಾಳಿದ ಮೇಲೆ ಒಂದ್ ಸ್ವಲ್ಪ ನೀರ್ ಹಾಕಿ ಮುಚ್ಚಿಟ್ಬಿಡೋಣಂತ. ನೋಡ್ರಿ ಎಷ್ಟ್ ಮಸ್ತ್ ಆಗ್ತದಂತ. ಈಗ ನೋಡ್ರಿ, ಇದಕ್ಕ ಒಂದ್ ಸ್ವಲ್ಪ ಹಸಿ ಶುಂಠಿ ಹಾಕಿದೆ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತಾವೇನೋ ಹಾಕ್ಲಿಕ್ ಹೋಗಿಲ್ಲಲ್ಲ, ಹಂಗಾಗಿ ಇಂಗು, ಹಸಿ ಶುಂಠಿ, ಕೊಬ್ಬರಿ, ಕೊತ್ತಂಬರಿ ಇತ್ತಂದ್ರೆ ಎಲ್ಲಾ ಅಡ್ಗೆ ಕೂಡ ರುಚಿ ಆಗ್ತದ. ಸೊ ಹಂಗಾಗಿ ಒಂದ್ ಸ್ವಲ್ಪ ಹಸಿ ಶುಂಠಿ ಹಾಕಿದೆ. ಈಗ ಇದ ಆಗ್ಯದ, ಆಫ್ ಮಾಡ್ಬಿಟ್ಟೇನಿ. ಈಗ ಏನ್ ಮಾಡೋಣಂತ, ಇದನ್ನ ಒಂದ್ ಬೌಲಿಗೆ ತಕೊಳ್ಳೋಣಂತ. ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಆರ್ಲಿಕ್ಕೆ ಬಿಟ್ಬಿಡೋಣಂತ್ರಿ. ಇನ್ನೊಂದ್ ಸ್ವಲ್ಪನೇ ಅಂದ್ರ ಒಂದ್ 2-3 ಸ್ಪೂನ್ ಅಷ್ಟು ನೀರ್ ಹಾಕಿ ಆರ್ಲಿಕ್ ಬಿಡೋಣ. ಮಿಕ್ಸಿಗೆ ಹಾಕೋಬೇಕಲ್ಲ, ಅದಕ್ಕ ಮತ್ತ ಪ್ಯಾನ್ ಕ್ಲೀನ್ ಮಾಡ್ಕೊಂಡೆ. ಇದಕ್ಕ ಮತ್ತ ಒಂದ್ ಚಮಚ ಎಣ್ಣೆ ಹಾಕಿದೆ.
ಒಂದು ಸ್ವಲ್ಪ ಸಾಸಿವೆ ಹಾಕಿದೆ ಅರ್ಧ ಚಮಚದಷ್ಟು. ಆಮೇಲೆ ಒಂದ್ ಸ್ವಲ್ಪ ಒಂದೇ ಚಮಚ ಉದ್ದಿನ ಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಅರಿಶಿನ ಹಾಕಿದೆ. ಈಗ ನೋಡ್ರಿ ಕರಿಬೇವು ಕೂಡ ಹಾಕ್ಲಿಕತ್ತೇನೆ ಒಂದ್ ಸ್ವಲ್ಪ. ಉದ್ದಿನ ಬೇಳೆ ಕಡಲೆಬೇಳೆ ಯಾಕಂದ್ರೆ ಟೇಸ್ಟ್ ಚಲೋ ಕೊಡ್ತದ್ರಿ, ನನಗ್ ಭಾಳ ಸೇರ್ತದ ಅನ್ನೋದಕ್ಕ ಹಾಕಿನಿ. ಅದು ಕಂಪಲ್ಸರಿ ಅಂತ ಏನಿಲ್ಲ, ಗ್ರೇವಿ ಪಲ್ಯ ಒಳಗ್ ಹಾಕ್ಬೇಕು ಅಂತ ಏನಿಲ್ಲ. ಈಗ ನೋಡ್ರಿ ಇದಕ್ಕ baby corn ಹಾಕೇನಿ. ಆಮೇಲೆ ಇನ್ನೊಂದೇನಂದ್ರೆ ರೀ, ಈಗ ಹಿಂಗ ಉದ್ದಿನ ಬೇಳೆ ಕಡ್ಲೆಬೇಳೆ ಹಾಕಿ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಟೈಮ್ ಆತಂದ್ರ ಹೊತ್ತತದಲ್ಲ ಅನ್ನೋ ಹೆದರಿಕೆಗೆ ಏನ್ ಮಾಡ್ಬೇಕು, ಮೊದ್ಲೊಂದ್ ಮುಷ್ಟಿ ಹಾಕ್ಬಿಡುದ್ರಿ. ನೀವ್ ಯಾವ್ದ ಪಲ್ಯ ಇರ್ಲಿ ಅಂದ್ರ ಹೀಟ್ ಡಿಸ್ಟ್ರಿಬ್ಯೂಟ್ ಆತಂದ್ರ ಹೊತ್ತಂಗಿಲ್ಲ, ಆಮೇಲೆ ಮತ್ ನೀವು ಪಲ್ಯ ಹಾಕೋಬಹುದು. ನೋಡ್ರಿ ಇದ baby corn ಈ ರೀತಿ ಹೆಚ್ಚಿಟ್ಕೊಂಡೆ ನೀವು ಒಂದೇ ಸೈಜ್ ಆಗಿ ಇದನ್ನ ಹಾಕೋಣಂತ. ಮಸ್ತ್ ಆಗ್ಯದ್ರಿ ಕರೆನ, ಭಾರಿ ರುಚಿಯಾಗಿತ್ತು. ಈಗ ಇದ್ರ ಬಳಗದವ್ರನ್ನ ಅದನ್ನು ಹಾಕೋಣಂತ್ರಿ. ಏನಂದ್ರ ಸ್ವೀಟ್ ಕಾರ್ನ್ ಐತ್ರಿ ನನ್ನ ಹತ್ರ, ಅವ್ರನ್ನು ಹಾಕೋಣಂತ. ಅಂದ್ರೆ ಏನಾಗ್ತದ್ರಿ, ಸೂಪರ್ ಆಗ್ತದ, ಟೇಸ್ಟ್ ಕೂಡ ಮಸ್ತ್ ಬರ್ತದ. ಆಮೇಲೆ ಒಂದ್ ಬಿಟ್ಟು ಎರಡ್ ಪಲ್ಯ ಹಾಕ್ದಂಗ ಇರ್ತದ. ನಾ ಬ್ಯಾರೆ ಯಾವ್ದು ಹಾಕಿಲ್ರಿ, ಬರೀ ಇದೇ ಒಂದೇ ಪಲ್ಯ ಒಳಗ ಮಾಡ್ಬಿಟ್ಟೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಒಂದ್ ಸ್ವಲ್ಪ ನೀರ್ ಹಾಕಿ ಸಣ್ಣ ಉರಿ ಒಳಗ ಬೇಯ್ಲಿಕ್ಕ ಬಿಟ್ಬಿಟ್ಟೇನಿ. ಒಂದ್ 10ರಿಂದ 15 ನಿಮಿಷ ಬೇಯ್ಬೇಕದು. ನೋಡ್ರಿ ಕಲರ್ ಕೂಡ ಚೇಂಜ್ ಆಗ್ತದ್ರಿ ಅದರದ್ದು ಬೇಬಿ ಕಾರ್ನದ. ಸ್ವೀಟ್ ಕಾರ್ನ್ ಏನ್ರಿ ಬಹಳ ಲಘು ಬೆಂದ್ ಬಿಡ್ತಾವ, ಆದ್ರ ಇವು ಬೇಯ್ಬೇಕಲ್ಲ, ಹಂಗಾಗಿ ಅದರದ್ದು ಕಲರ್ ಚೇಂಜ್ ಆಗೋ ತನಕ ಒಂದ್ ಸ್ವಲ್ಪ ಬಿಡ್ಬೇಕಾಗ್ತದ. ಈಗ ನೋಡ್ರಿ ಬೆಂದದೋ ಇಲ್ಲ ಅಂತ ನೋಡ್ಲಿಕತ್ತೇನೆ. ಅರ್ಧ ಮೇಲೆ ಬೆಂದದ್ರಿ, ಪೂರ ಬೇಯೋ ತನಕ ಬಿಡಬಾರ್ದು, ಅರ್ಧದ ಮೇಲೆ ಬೆಂದದ. ಈಗ ಅದೇನ ಗ್ರೇವಿ ಮಾಡ್ಕೋಬೇಕಂತ ಇಟ್ಟಿದ್ನಲ್ಲ, ಅದನ್ನ ಫುಲ್ ಆರಿದ ಮೇಲೆ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೇನಿ. ಅದನ್ನ ಹಾಕೋಣಂತ. ಇದ್ರೊಳಗನ ಮಸಾಲೆ ಹಾಕಿಲ್ರಿ, ಇಲ್ಲಿ ಮ್ಯಾಲೆ ಹಾಕ್ತೀನಿ. ಜಾರ್ ಒಳಗ ಒಂದ್ ಸ್ವಲ್ಪ ನೀರ್ ಹಾಕಿದಿರಿ, ಯಾಕಂದ್ರೆ ಹೆಂಗಿದ್ರು ಇದು semy gravy ಮಾಡ್ಬೇಕಲ್ಲ, ಹಿಂಗಾಗಿ ಜಾರ್ನಾಗ ನೀರ್ ಹಾಕಿದಿ. ಅದನ್ನು ಕೂಡ ಇದಕ್ ಹಾಕಿ ಚಂದಾಗಿ ಕೈ ಆಡ್ಸೇನಿ. ಈಗ ಒಂದೊಂದೇ ಮಸಾಲೆ ಹಾಕೋಣಂತ್ರಿ. ಒಂದ್ 3ರಿಂದ 4 ಸ್ಪೂನ್ ಖಾರ ಪುಡಿ ಹಾಕ್ತೀನಿ. ಖಾರ ಬೇಕಂದ್ರೆ ನೀವು ಇನ್ನೊಂದ್ ಸ್ವಲ್ಪ ಹೆಚ್ಚು ಹಾಕೋಬಹುದು. ನನ್ನ ಹತ್ರ ಮಸಾಲೆ ಪುಡಿ ಅದಲ್ರಿ, ಅದನ್ನ ಹಾಕ್ತೀನಿ. ಹುಳಿ ಪುಡಿ ಅಂತ ಕರಿತೀವ್ರಿ, ಅದನ್ನ ಹಾಕಿದ್ದೀನಿ. 2-3 ಸ್ಪೂನ್ ಹಾಕಿದ್ದೀನಿ. ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿದ್ದೀನಿ. ಹುಣಸೆ ಹಣ್ಣದ ಹಾಕ್ಬೋದು, ಇಲ್ಲ ನಾ ಟೊಮೆಟೊ ಹಾಕಿನಲ್ಲ, ಹಿಂಗಾಗಿ ನಾನು ಹುಣಸೆ ಹಣ್ಣು ಮತ್ತೆ ಹಾಕ್ಲಿಕ್ಕೆ ಹೋಗಿಲ್ಲ, ಹುಳಿ ಭಾಳ ಬೇಡ ಅನ್ಕೊಂಡು. ನೀವು ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಹುಣಸೆ ಹಣ್ಣಿನ ರಸ ಕೂಡ ಇದ್ರೊಳಗ ಮಿಕ್ಸ್ ಮಾಡ್ಕೋಬಹುದು. ಇಲ್ಲ ರುಬ್ಬೋ ಮುಂದೆ ಕೂಡ ನೀವು ಒಂದೆರಡು ಪಲ್ಪ್ ಹುಣಸೆ ಹಣ್ಣಿಂದ ಹಾಕ್ಬಿಟ್ರು ನಡೀತದ. ಈಗ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿದೆ, ಹಾಕಿ ಚಂದಾಗಿ ಕೈ ಆಡ್ಸೋಣಂತ್ರಿ. ಈಗ ಇನ್ ಮೇಲೆ ಇದ್ರದ್ದು ಕೆಲ್ಸ ಶುರು. ನಮ್ದು ಭಾಳ ಇಲ್ಲ ರೀ ಈಗ ಕೆಲ್ಸ, ಇದ ತಾನಾಗೆ ಕುದಿಬೇಕ್ರಿ, ರುಚಿ ಮಾಡಬೇಕಿದು. ಈಗ ನೋಡ್ರಿ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿದೆ, ಯಾಕಂದ್ರ ಅವಕ್ಕ ಬೀಜಗಳು ಹಾಕೇನಲ್ರಿ, ಸೀಡ್ಸ್, ಅವು ಏನ್ ಮಾಡ್ಬಿಡ್ತಾವ್ರಿ, ಹೊತ್ ಬಿಡ್ತಾವ್, ಗಟ್ಟಿ ಆಗ್ಬಿಟ್ಟಿರ್ತದ. ಆಮೇಲೆ ಹಸಿ ಕೊಬ್ಬರಿ ಹಾಕೇನಿ, ಹಿಂಗಾಗಿ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಂಡ್ರಿ ಹಾಕಿ ಕುದಿಲಿಕ್ ಬಿಟ್ಬಿಡೋಣ. ಸೆಮಿ ಗ್ರೇವಿನ ಬೇಕಲ್ರಿ ನಮ್ಗೆ ಹೆಂಗಿದ್ರು ಪಲ್ಯ. ಸೊ ನೀರ್ ಹಾಕಿ ಒಂದ್ ಸ್ವಲ್ಪ ಹಸಿ ಕೊಬ್ಬರಿ ಹಾಕಿ, ಉಪ್ಪಂತೂ ಆಲ್ರೆಡಿ ಹಾಕೇ ಬಿಟ್ಟೇನಿ, ಕರೆಕ್ಟ್ ಆಗಿ ಹಾಕ್ಬಿಟ್ಟಿದ್ದೀರಿ. ಒಂಚೂರು ಕೊತ್ತಂಬರಿ ಹಾಕಿ ಸಣ್ಣ ಉರಿ ಒಳಗ ಕುದಿಸ್ಲಿಕ್ಕೆ ಒಂದ್ 10ರಿಂದ 15 ನಿಮಿಷ ಇಟ್ಬಿಟ್ಟಿದ್ದೆ. ನೋಡ್ರಿ ಸೂಪರ್ ಆಗಿ ರೆಡಿ ಆಯ್ತು. ಹೆಂಗ್ ಆಗ್ಯದ ಅಂತ ಗೊತ್ತಾಗ್ತದಂದ್ರ ಮ್ಯಾಲೆ ನೋಡ್ರಿ ಆ ಒಗ್ಗರಣೆ ಅಂಶ ತೇಲ್ತದ. ಅದೇ ನಾವ್ ಒಂದ್ ಸ್ಪೂನ್ ಹಾಕಿವಲ್ರಿ ಎಣ್ಣೆ, ಅದ ಒಂದ್ ಸ್ವಲ್ಪ ಮ್ಯಾಲೆ ಈ ರೀತಿ ತೇಲ್ತದ್ರಿ. ಬಾಳ ಎಣ್ಣೆ ಕೂಡ ನಾನು ಯೂಸ್ ಮಾಡಂಗಿಲ್ರಿ, ಆಯಿಲ್ ಲೆಸ್ ಆಯಿಲ್ recipe ಇರ್ತಾವ ನಾನು ಆದಷ್ಟು. ಈಗ ನೋಡ್ರಿ ಕಲರ್ ಕೂಡ ಎಷ್ಟು ಸೂಪರ್ ಆಗ್ಯದಂತ, ಘಮ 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 ಆಗಿತ್ರಿ, ಭಾರಿ ಚಲೋ ಆಗಿತ್ತು, ರೆಡಿ ಆಯ್ತು ನೋಡ್ರಿ. ಈಗ ಇದ್ರ ಮೇಲೆ ಕೊತ್ತಂಬರಿ ಕೊಬ್ಬರಿ ಎಲ್ಲಾ ಹಾಕಿಬಿಟ್ರ ಸೂಪರ್ ಆಗ್ತದ್ರಿ, ಮಸ್ತ್ ಟೇಸ್ಟಿ ಗ್ರೇವಿ ರೆಡಿ. ಈಗ ನೋಡ್ರಿ ಕೊತ್ತಂಬರಿ ಆಗ ಒಂದ್ ಸ್ವಲ್ಪ ಹಾಕಿದ್ದೆ, ಆಮೇಲೆ ಕುದಿಯೋ ಮುಂದೆ ಒಂಚೂರು ಕೊತ್ತಂಬರಿ ಹಾಕೇನ್ರಿ, ಅದ ವಿಡಿಯೋ ಮಿಸ್ ಆಗ್ಬಿಟ್ಟದ. ಈಗ ಮ್ಯಾಲ ಒಂದ್ ಸೂಡ ಇಡ್ಲಿಕತ್ತೇನ್ ನೋಡ್ರಿ ಕೊತ್ತಂಬರಿದ, ಅಂದ್ರ ಚಾಷ್ಟಿ ಮಾಡ್ಲಿಕತ್ತೇನ್ರಿ. ಸೊ ಸೂಪರ್ ಆಗಿರುವಂತ baby corn gravy ready ಆಯ್ತು ನೋಡ್ರಿ. baby corn ಅಂದ್ರೆ ಈ ಟೈಪ್ ಇರ್ತಾವ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತದ. ನೆನಪ್ಲೆ ಕಮೆಂಟ್ ಮಾಡ್ರಿ. ಬಹಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತಿರಲ್ಲ, ನಿಮಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತಾ ಮತ್ತೆ ಸಿಗ್ತೇನಂತೆ.